Suddi Sakshi news ಚಾನಲ್ಗೆ ಸ್ವಾಗತ. ಚಿಕ್ಕಬಳ್ಳಾಪುರ ನಗರದ ಕೃಷ್ಣ ಟಾಕೀಸಿನಲ್ಲಿ ನೆರೆಯ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು ಹಾಗೂ ಚಲನಚಿತ್ರ ನಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ 55ನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳಾದ ಬಾಹುಬಲಿ ತಂಡದ ಜಿಲ್ಲಾಧ್ಯಕ್ಷ ರಮೇಶ್ ಹಾಗೂ ಮೊಬೈಲ್ ಬಾಬು ತಂಡದವರು ಅತ್ಯಂತ ಸಂಭ್ರಮ ಹಾಗೂ ಸಡಗರದಿಂದ ಬೃಹತ್ ಕೇಕ್ ಕತ್ತರಿಸಿ ತಮ್ಮ ನೆಚ್ಚಿನ ನಟನ ಹುಟ್ಟುಹಬ್ಬವನ್ನು ಆಚರಿಸಿದರು. ನಂತರ ಜಿಲ್ಲಾ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲುಗಳನ್ನು ವಿತರಿಸಲಾಯಿತು. ಇದೇ ಸಂದರ್ಭದಲ್ಲಿ ಸುಲ್ತಾನ್ಪೇಟೆ ಸಮೀಪವಿರುವ ವೃದ್ಧಾಶ್ರಮದಲ್ಲಿ ಅನ್ನ ಸಂತರ್ಪಣೆಯನ್ನು ನಡೆಸಲಾಯಿತು. ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಹುಟ್ಟುಹಬ್ಬದ ಅಂಗವಾಗಿ ಕೃಷ್ಣ ಟಾಕೀಸಿನಲ್ಲಿ ಗಬ್ಬರ್ ಸಿಂಗ್ ಸಿನಿಮಾವನ್ನು ರೀ ರಿಲೀಸ್ ಮಾಡಲಾಗಿತ್ತು. ಸಿನಿಮಾ ವೀಕ್ಷಿಸಲು ಪವನ್ ಕಲ್ಯಾಣ್ ಅಭಿಮಾನಿಗಳು ಟಾಕೀಸಿನತ್ತ ಭಾರೀ ಸಂಖ್ಯೆಯಲ್ಲಿ ಆಗಮಿಸುತ್ತಿದ್ದರು. ಈ ಸಂದರ್ಭದಲ್ಲಿ ಬಾಹುಬಲಿ ತಂಡದ ಜಿಲ್ಲಾಧ್ಯಕ್ಷ ರಮೇಶ್, ಮೊಬೈಲ್ ಬಾಬು, ಮುನಿಕೃಷ್ಣ, ಶ್ರೀನಿವಾಸ್, ದೇವರಾಜ್, ಶಶಿ, ಮಂಜುನಾಥ್ ಹಾಗೂ ಇನ್ನಿತರರು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದಿನ ನಮ್ಮ ನೆಚ್ಚಿನ ನಾಯಕ, ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳು, ಜನಸೇನಾ ಸಂಸ್ಥಾಪಕರಾದಂತಹ ಪವನ್ ಕಲ್ಯಾಣ್ರವರ ಹುಟ್ಟುಹಬ್ಬದ 55ನೇ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಪವನ್ ಕಲ್ಯಾಣ್ ಅವರು ನುಡಿದಂತೆ ನಡೀತಕ್ಕಂಥ ವ್ಯಕ್ತಿ ಆತನು. ಇವತ್ತು ಇಡೀ ಆಂಧ್ರ ಪ್ರದೇಶ ಎಲ್ಲ, ಇಡೀ ನಮ್ಮ ಭಾರತ ದೇಶ, ವಿದೇಶಗಳಲ್ಲೂ ಕೂಡ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇದು ಚಿಕ್ಕಬಳ್ಳಾಪುರದಲ್ಲಿ ಎಲ್ಲ ನಮ್ಮ ಸ್ನೇಹಿತರಾದಂಥ ರಮೇಶ್ ಅವರು ಇರ್ಬೋದು, ಬಾಹುಬಲಿ ಟೀಮ್ ಇರ್ಬೋದು, ಎಲ್ಲರೂ ಸೇರಿ ಈ ದಿನ ಕೃಷ್ಣ ಟಾಕೀಸಲ್ಲಿ ಪ್ರೀ ರಿಲೀಸ್ ಗಬ್ಬರ್ ಸಿಂಗ್ ಹಾಕಿದ್ದಾರೆ. ಅದೇ ರೀತಿ ಕೇಕ್ ಕಟಿಂಗ್ ಮಾಡ್ತಾ ಇದ್ದೀವಿ. ಅದೇ ರೀತಿ ಮಧ್ಯಾಹ್ನ ವೃದ್ಧಾಶ್ರಮದಲ್ಲಿ ಅನ್ನದಾನ ಮಾಡ್ತಾ ಇದ್ದೀವಿ. ಇನ್ನು ಇನ್ನೊಂದು, ನಮ್ಮ ಮೆಗಾಸ್ಟಾರ್ ಕುಟುಂಬ ಅಂತಂದ್ರೆ ಸೋಷಿಯಲ್ ಸರ್ವಿಸ್ಗೆ ಎತ್ತಿದ ಕೈ ಇದ್ದಂಗೆ. ನಮ್ಮ ಚಿರಂಜೀವಿ ಅವರು ಏನು ಇವತ್ತು ಬ್ಲಡ್ ಬ್ಯಾಂಕ್ ಆಗಿರ್ಬೋದು, I bank ಆಗಿರ್ಬೋದು, ಸರ್ವಿಸ್ ಮಾಡ್ತಾರೆ. ಅದೇ ನಮ್ಮ ಪವನ್ ಕಲ್ಯಾಣ್ ಅವರು ಜನಸೇವೆ, ಜನಕ್ಕೋಸ್ಕರನೇ ಹುಟ್ಟಿದ್ದಾರೆ. ಇವತ್ತು ನುಡಿದಂತೆ ನಡೀತಾ ಇದ್ದಾರೆ ನಮ್ಮ ಪವನ್ ಕಲ್ಯಾಣ್ ಅವರು. ಅವರಿಗೆ ಒಳ್ಳೆ ಭಗವಂತ ಒಳ್ಳೆ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ನಮ್ಮ ಎಲ್ಲರ ಪರವಾಗಿ ಅದು ಮನವಿ ಮಾಡ್ತೀವಿ.
ಏನಿವತ್ತು ಕೃಷ್ಣ ಚಿತ್ರಮಂದಿರದಲ್ಲಿ ಪ್ರೀ ರಿಲೀಸು ಗಬ್ಬರ್ ಸಿಂಗು ಏನಿವತ್ತು ಉಪಮುಖ್ಯಮಂತ್ರಿಯಾದ ನಮ್ಮ ಪವನ್ ಕಲ್ಯಾಣ್ ಅಣ್ಣನವರದ್ದು ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ನಮ್ಮ ಮೆಗಾ ಬ್ರದರ್ಸ್ ಫ್ಯಾನ್ಸ್ ಅಸೋಸಿಯೇಷನ್ ಚಿಕ್ಕಬಳ್ಳಾಪುರ ಆ ತಂಡದ ವತಿಯಿಂದ ಇವತ್ತು ಅವ್ರ ಹುಟ್ಟುಹಬ್ಬಕ್ಕೆ ಕೃಷ್ಣ ಡೈಸ್ ಹತ್ರ ಕೇಕ್ ಕಟಿಂಗು ಹಾಗೂ ನಮ್ಮ ಬಾಹುಬಲಿ ಟೀಮು ಏನಿದೆಯೋ ಸುಲ್ತಾನ್ಪೇಟೆ ವೃದ್ಧಾಶ್ರಮ ಹತ್ರ 12 ಗಂಟೆಗೆ ಊಟದ ವ್ಯವಸ್ಥೆ ಇಟ್ಕೊಂಡಿದ್ದಾರೆ. ಏನೋ ಒಂದು ಪ್ರತಿ ವರ್ಷನೂ ಅವ್ರ ಹೆಸರಲ್ಲಿ ಏನೋ ಒಂದು ಸೇವೆ ಮಾಡ್ಕೊಂಡು ಬರ್ತಾ ಇರ್ತೀವಿ. ಅದೇ ನಮ್ಮ ಸೀನಿಯರ್ ಆಗಿರ್ಬೋದು, ಜೂನಿಯರ್ ಆಗಿರ್ಬೋದು, ಎಲ್ಲ ಯೂತರು ಏನು ಕೆಲಸ ಕಾರ್ಯ ಇದ್ರೂ ಆ ಒಂದು ಪ್ರೋಗ್ರಾಮ್ ಅಂದರೆ ತಪ್ಪಾಗ್ಲಾರ್ದು. ಎಲ್ಲ ಕೆಲಸ ಕಾರ್ಯ ಬಿಟ್ಟು ಪಾಪ ನಮ್ಮ ಕೆಲಸಗಳಿಗೆ ಸ್ಪಂದಿಸ್ತಾರೆ. ಮುಂದಿನ ದಿನಗಳಲ್ಲಿ ಅವ್ರು ಅನ್ಕೊಂಡಿರೋ ಥರ ನಮ್ಮ ಕರ್ನಾಟಕ ಜನತೆನ ಯಾವ ಥರ ಭಾವಿಸ್ತಾರಂದ್ರೆ, ಅಲ್ಲಿಗೋದ್ರೆ ಪ್ರತಿಯೊಂದು ಅಭಿಮಾನನನ್ನು ಯಾರನ್ನೂ ತೊಳ್ಳೋಕೆ ಅವ್ರು ಅಂತಲ್ಲ ಮೆಗಾ ಫ್ಯಾಮಿಲಿಯಲ್ಲಿ. ಆದರೂ ನಮ್ಮ ಬಾಸ್ ಅಂದರೆ ಮೆಗಾಸ್ಟಾರ್ ಆರೋಗ್ಯ ದೈವ. ಅವರು ಇದರಿಂದನೇ ಅವರು ಏನು ಆದೇಶ ಮೇರೆಗೆ ಮಾಡಿರ್ತಾರೋ ಅವರಲ್ಲಿ ಇದರಲ್ಲಿ ನಡ್ಕೊಂಡು ಹೋಗ್ತಾ ಇದ್ದೀವಿ. ಇವತ್ತು ಸಹ ನಮ್ಮ ಪವನ್ ಕಲ್ಯಾಣ್ ಅವರದ್ದು ಹುಟ್ಟುಹಬ್ಬದ ಪರವಾಗಿ, ನಮ್ಮ ತಂಡದ ಪರವಾಗಿ ಶುಭೋದಯ.